ಇನ್ನು ಅವರುಂಟು, ಅವರ ಬಜರಂಗಿ ಫ್ಯಾನ್ಸ್ ಉಂಟು.
ಹಂಡ್ರೆಡ್ ಪರ್ಸೆಂಟ್ ಸರ್, ನಿಮ್ಗೋಸ್ಕರ ಅಲ್ಲಿ ನೋಡಿ ಎಲ್ಲರೂ ಕಟ್ಔಟ್ ಇಟ್ಕೊಂಡಿದ್ದಾರೆ. ಎಲ್ಲಿ ಎಲ್ಲಾರು ಒಂದ್ಸಾರಿ
ಅದು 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 ಸೌಂಡ್ ಅಂದ್ರೆ
ಸರ್ ಜೈ ಆಂಜನೇಯ ಅಂತ ಒಂದ್ಸಾರಿ ಹೇಳ್ಸ್ಬಿಡಿ ಸರ್ ನಿಮ್ ಸ್ಟೈಲ್ ಅಲ್ಲಿ.
ನಿಮ್ಮಿಬ್ರಿಗೂ ಒಂದ್ ಮಾತು ಹೇಳ್ಬೇಕು, ಒಂದ್ ನಿಮಿಷ ಅಲ್ಲಿ ಮಾತಾಡ್ಕೊಂಡ್ ಬಂದಿಲ್ಲ ಹೇಳ್ತೀನಿ.
Please please please.
ಇಲ್ಲಿ ಬಂದಿರೋ ಎಲ್ಲ ನನ್ನ ಹಿರಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಹಿರಿಯರಿಗೆ, ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು, ಹಾಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. ಅಲ್ಲಿ ನೋಡಿ ಎಷ್ಟೊಂದು boards, flags. Thank you so much, it means a lot. ಇದನ್ನೆಲ್ಲ ನೋಡೋವಂಥ ಅವಕಾಶ ಮಾಡಿಕೊಟ್ಟಿದ್ದು ರಾಜ್ ಇವೆಂಟ್ಸ್ ಅವರು. ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಗ್ಲೇ ನಿಮ್ಗಳ ಬಗ್ಗೆ ಒಂದು ಮಾತು ಹೇಳ್ತೀನಿ ಅನ್ನಲ್ಲ, ಇವಾಗ ಅಲ್ಲೇ ಹೇಳ್ಬಿಡ್ತೀನಿ.
Yes sir, ಹೇಳಿ ಸರ್.
ಹೇಳಿ ಸರ್, ಹೇಳಿ ಸರ್, Please tell.
ನಮ್ಗೆ ಉತ್ತರ ಕರ್ನಾಟಕ ಮಂದಿ ಅಂದ್ರೇನೆ ಭಾರಿ ಇಷ್ಟ.
ಹೌದು,
ಆ
ಅವ್ರುಗಳು ಇಷ್ಟಪಟ್ರೆ ಹರಿಸ್ತಾರೆ,
ಹಾ
ಖಂಡಿತ
ಎದೆಲಿ ಇಟ್ಕೊಂಡು ಪೂಜಿಸಿ ಮೆರೆಸ್ತಾರೆ.
ಹೌದು.
ದುರಾಂಕಾರ ಮಾಡಿದ್ರೆ ಆಗ ಮಾತ್ರ ಬಿಡ್ದಂಗ್ ಉರಿಸ್ತಾರೆ.
ಸೂಪರ್.
ಹಂಪಿ ಅಂದಿದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದೆ ನಮ್ಮ ಬಾಸು ಆಂಜನೇಯ. ಅವರು ಅವ್ರ ಬಾಸ್ನ ಮೀಟ್ ಮಾಡಿದ್ದು ಇಲ್ಲೇ ಅಂಜನಾದ್ರಿ
ಅಂಜನಾದ್ರಿ,
ಹೌದು
ಇದ್ರಲ್ಲೇನೆ.
ಹೌದು ಬೆಟ್ಟ
ಸೊ ನಾನು ಯೂಶಲಿ ಬೆಟ್ಟಕ್ಕೆ ಬರ್ತಾ ಇರ್ತೀನಿ.
ಹೌದು ಹೌದು ಹೌದು.
ಆಕ್ಚುಲಿ ಈ ಸರಿ ಮಾಲೆ ಹಾಕ್ಬೇಕಾಗಿತ್ತು, ಮಿಸ್ ಆಯ್ತು. ಮುಂದಿನ ವರ್ಷ ಖಂಡಿತ ಹಾಕ್ತೀನಿ ಮಾಲೆನ. ನಿಮ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. Thank you so much. ನೀವೆಲ್ಲರೂ ಯಾವ ರೀತಿ ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, martin ಎಲ್ಲ ನೋಡಿದಿರೋ ಅದೇ ರೀತಿ ನೆಕ್ಸ್ಟು ಕೇಡಿ ಅಂತ ಬರ್ತಾ ಇದೆ. ಇದೇ ಏಪ್ರಿಲ್ ಮೂವತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಕೇಡಿ. ಕುಟುಂಬದ ಸಮೇತ ನೋಡುವಂತ ಚಿತ್ರ. ದಯವಿಟ್ಟು ಎಲ್ಲರೂ ಕೇಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ,
ಸರ್.
ಡೈಲಾಗ್ ಡೈಲಾಗ್ ಡೈಲಾಗು
ಹಾ, ಕ್ರಿಮಿನಲ್ ಸಿನಿಮಾ ಕೂಡ ಬರ್ತಾ ಇದೆ ಸರ್. ಕೇಡಿಯಾಗಿ ಕ್ರಿಮಿನಲ್ ಆಗಿ ನಮ್ಮ ಮುಂದೆ ತೆರೆ ಮೇಲೆ ಬರ್ತಿದ್ದೀರಿ. ನಿಮ್ಗೆ ನಾರ್ತ್ ಕರ್ನಾಟಕ ಡೆಫಿನೆಟ್ಲಿ ಹೊಸದೆಲ್ಲ, ಸಾಕಷ್ಟು ಸಿನಿಮಾಗಳನ್ನ ಶೂಟ್ ಮಾಡಿದಿರಿ. ಕ್ರಿಮಿನಲ್ ಒನ್ ಡೈಲಾಗ್ ಹೇಳಿ ಸರ್ ಪ್ಲೀಸ್.
ಕ್ರಿಮಿನಲ್ ಇವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಓಕೆ, ಕೇಡಿದ್ ಹೇಳ್ತೀರಾ?
ಕೇಡಿ ಹೇಳ್ಬಿಡ್ತೀನಿ,
ಓಕೆ.
ಕೇಡಿದು ಡೈಲಾಗ್ ಹೇಳಿ, ಆಮೇಲೆ ಕೇಡಿದು ಜೋಡಿ ಇದಾರ ಅದನ್ನು ಹೇಳ್ಬಿಡಿ. ಕೇಡಿದು ಜೋಡಿ ಇದಾರ ಅದು ಹೇಳ್ಬಿಡಿ.
ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲ್ಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಾಗೆ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ.
ಓಕೆ, ಹೇಳಿ ಸರ್.
ಹೇಳಿ ಹೇಳಿ ಹೇಳಿ, ಕ್ರಿಮಿನಲ್ ಡೈಲಾಗ್ ಬರುತ್ತೆ ನೋಡಿ ಇವಾಗ. ಮಜಾ ಏನ್ ಗೊತ್ತಾ? ಇದೇ ಉತ್ತರ ಕರ್ನಾಟಕ ಮಣ್ಣಿಂದು.
ಆಕ್ಚುಲಿ ಉತ್ತರ ಕರ್ನಾಟಕ ಇದ್ರಲ್ಲೇ ನಾ ಮಾಡ್ತಾ ಇರೋದು. ಕ್ರಿಮಿನಲ್ದು ಅಂದ್ರೆ ಒಂಚೂರು ಎಲ್ಲ
ಫಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ಹೇಳ್ತಿರೋದಲ್ವಾ ಸರ್?
ಅದು ಅದು ಜೋಶ್ ಅಂದ್ರೆ.
ಸರಿ. ನಾನು ಈ ಸಿನಿಮಾದಲ್ಲಿ ಪ್ರೀತಿಸಿದಂತ ಹುಡುಗಿ ಬಂದು ಅವ್ರ ಹೆಸರು ಬಂದು ಪಾರ್ವತಿ ಅಂತ, ನನ್ನ ಹೆಸರು ಶಿವ ಅಂತ. ಓಕೆನಾ? ಕ್ರಿಮಿನಲ್ದು ಪಾರ್ವತಿ, ನಾ ಎಂತ ಹುಚ್ಚುಳೆ ಮಗ ಅದೀನಿ ಅಂದ್ರೆ ನೀನ್ ನನ್ ಮೇಲೆ ಎಷ್ಟರಾಗೆ ಸತ್ಸು, ಆದ್ರೆ ನಾನ್ ಮಾತ್ರ ನಿನ್ ಮೇಲೆ ಜೀವನೇ ಇಟ್ಟಿನಿ ಕಣೆ. ಯಾವತ್ತಿದ್ರು ನೀನ್ ಕುತ್ತಿಗೆ ತಾಳಿ ಕಟ್ಟ ಗಂಡ ನಾನಾ, ನನ್ನ ಹೆಂಡ್ರು ನೀನಾ? ಗೊತ್ತಾತಾ? ಗೊತ್ತಾತಾನೆ? ಈ ಪ್ರೀತಿಲೇನಾದ್ರೂ ದೋಖ ಆತೋ ಆ ಎಲ್ಲವನ್ ಮೇಲೆ ಆಡಿ ನಿನ್ನ ಕೊಂದಾತಿರ್ತೀನಿ. ಅವನವನ. Thank you, thank you so much. ನಿಮ್ನೆಲ್ಲ ನೋಡಿ ಖುಷಿ ಆಯ್ತು. ಡಾನ್ಸ್ ಆಡಿದ್ವಿ, ಡೈಲಾಗ್ ಆಡಿದ್ವಿ. ಈಗ ಲವ್ you all. ಹಂಗೆ ಈ ಸಂದರ್ಭದಲ್ಲಿ
ಯಾವ್ದು ಯಾವ್ದು ಸರ್? ಇನ್ನೊಂದು ಡೈಲಾಗ್ ಕೇಳ್ತಾ ಇದ್ದಾರೆ ಸರ್ ಅವರು.
ಸರ್, ಅವರಲ್ಲಿ ಕಟ್ಔಟ್ ಬಿಡಲ್ಲ, ನೀವಿಲ್ಲಿ ಡೈಲಾಗ್ ಹೇಳದೆ ನಾವು ಬಿಡಲ್ಲ.
ಸರ್, ಯಾವ ಯಾವ ಡೈಲಾಗ್ ಬೇಕು? ಹಾ ಹಾ, ಅದ್ದೂರಿ, ಅದ್ದೂರಿದ. ಓಕೆ.
ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲ್ಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ ಪ್ರೀತಿಸೋಕೆ ಅಂತಾನೆ ನಾಲ್ಕರಿಂದ ಐದುವರೆ ಎತ್ತಿಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ ನಾಲ್ಕರಿಂದ ಐದವರು, ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ ರೇ. ಹುಡುಗರ ಆಟ ಹೆಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ಲೇ ಯೋಚನೆ ಮಾಡಿ, ಇನ್ನೂ ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ? ನನಗಿಂತ ಹುಡುಗ ಬೇಕಾ? ಯೋಚನೆ ಮಾಡು. Thank you so much. April ಮೂವತ್ತನೇ ತಾರೀಕು ಕೇಡಿ ನೋಡಿ, ಕೇಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ. ಯಾಕೆಂದ್ರೆ ಇದೊಂದು ಫ್ಯಾಮಿಲಿ ಸಬ್ಜೆಕ್ಟು, ತುಂಬಾ ಎಮೋಷನ್ಸ್ ಇರುವಂಥದ್ದು. ಕೇಡಿ ಅಂದಿದ ತಕ್ಷಣ ಫೈಟು ಅನ್ಕೊಂತಾರೆ ಎಲ್ಲರೂ, ಫೈಟ್ಸ್ ಜಾಸ್ತಿ ಇಲ್ಲ, ಬಾ ತುಂಬಾ family oriented cinema. Love you bro, love you, thank you, thank you, love you. ಎಲ್ಲ ಪೋಸ್ಟರ್ಸ್, thank you.
ಬಾಟಲ್ ಎಲ್ಲ ಎಸಿಬೇಡಿ ಪ್ಲೀಸ್ ಅಲ್ಲಿಂದ.
ಈ ಸಂದರ್ಭದಲ್ಲಿ ನಾನು ಎಲ್ಲ ಪೊಲೀಸ್ ಇಲಾಖೆಯವ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಲೈವ್ ಮ್ಯೂಸಿಷಿಯನ್ಸ್, ಈ ನಡುವೆ live hi hi live musicians ನೋಡೋದೇ ಕಷ್ಟ. ಲೈವ್ ಮ್ಯೂಸಿಷಿಯನ್ಸ್ಗೆ ಆ್ಯಂಡ್ ಆರ್ಗನೈ ಆರ್ಗನೈಸ್ಡ್ ಆಗಿ ಮಾಡಿರೋರು, ಪ್ರೋಗ್ರಾಮ್ನ ಮಾಡಿರೋರು ತುಂಬ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ನಿಮ್ಮನ್ನೆಲ್ಲ ನೋಡಿ ಭಾರಿ ಖುಷಿ ಆಯ್ತ್ರಿ. ಈ ಮಣ್ಣಲ್ಲಿ ಆ ಪವರ್ ಇದೆ. ಇಷ್ಟು ವರ್ಷ ಬರೀ ನೀರ ಕರೆಂಟ್ ಐತಿ ಅನ್ಕೊಂಡಿದ್ದೆ, ಇಲ್ಲಿ ಕಾಲಿಟ್ಟಾದ್ಮೇಲೆ ಗೊತ್ತಾಯ್ತು ಹಂಪಿ ಮಣ್ಣಾಗೋ ಕರೆಂಟ್ ಐತಿ ಅಂತ. Thank you so much. ಎಲ್ರ ಜೊತೆಗೆ ಒಂದ್ಸರಿ ಖಡಕ್ಕಾಗಿ ಜಯ ಆಂಜನೇಯ.
ಜೈ ಆಂಜನೇಯ!
ಜೈ ಸೂಪರ್.
ವಿಷಯ ಏನು ಅಂದ್ರೆ, ನಿಮ್ಗಳ ಜೊತೆ ಫೋಟೋ ತೆಗೆಸ್ಕೊಳಕ್ಕೆ ನನಗೂ ಆಸೆ. ಒಂದ್ ಸೆಲ್ಫಿ ತಗೊಳ್ಳೋಣ ಎಲ್ರು.
ಅದು ಎಲ್ಲರೂ ಒಂದ್ಸರಿ ಟಾರ್ಚ್ ಲೈಟ್ ಆನ್ ಮಾಡ್ಬಿಡ್ತೀರಾ? ಇನ್ನೂ ಸಖತ್ತಾಗಿರತ್ತೆ. ಎಲ್ಲರೂ ಎವ್ರಿಬಾಡಿ ಕಮಾನ್ ಹಂಪಿ.
ಬರ್ಲಿ ಬರ್ಲಿ ಬರ್ಲಿ, ಲೈಟ್ ಬರ್ಲಿ.
ಎಲ್ಲರೂ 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 ಟಾರ್ಚ್ ಲೈಟ್ಸ್ ಆನ್ ಮಾಡಿ.
ವಾವ್!
ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಡ್ರೋನ್, ಅದ್ಭುತವಾದಂತ ಡ್ರೋನ್ ಶೋ ನಿಮಗಾಗಿ ಕಾಯ್ತಾ ಇದೆ. ಅದಕ್ಕೆ ಮುಂಚೆ.
ಜೈ ಶ್ರೀರಾಮ್.
ಒಂದು ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಏ ಇನ್ನೊಂಚೂರು ಖಡಕ್ ಆಗಿ ಹೇಳ್ರಿ, ಜಯ ಆಂಜನೇಯ.
ಜೈ ಆಂಜನೇಯ!
ಜೈ ಆಂಜನೇಯ.
ಹನುಮನ ನಾಡಿಗೆ ಆಗಮಿಸಿರುವಂತಹ ಹನುಮನ ಭಕ್ತನಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸೋಣ.